ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿಯಿರನ್ನ ಅಂತ ಹೇಳಿ ನಮ್ಮತ್ತೆ. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ. ಈ ವರ್ಷದ ಕಾಲಜ್ಞಾನ ಶ್ರೀಶಕೆ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವಾವಸು ನಾಮ ಸಂವತ್ಸರ. ಈ ವರ್ಷ ಸದಾಶಿವಪ್ಪ ಚಿಕ್ಕೈಮುತ್ತೆ ಹೇಳಿದಂತ ಕಾಲಜ್ಞಾನ, ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿಯಿರನ್ನ ಅಂತ ಹೇಳಿ ನಮ್ಮತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳಾಕವು. ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವದ ಸಮಯ ಬಂದಿತನ್ನ ಅಂತ ಹೇಳಿ. ಈ ವರ್ಷ ವಿದ್ಯುತ್ ಶಕ್ತಿ, ನೀರಿನ ಕೊರತೆ ಬಹಳ ಆಕತಿ. ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ. ಭೂಕಂಪ, ಅಗ್ನಿ ದುರಂತ ಬಹಳ ಆಕವು. ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಹೆಚ್ಚಾಕೈತಿ. ಈ ವರ್ಷದಲ್ಲಿ ಮಾನವೀಯತೆ, ಮನುಷ್ಯತ್ವದ ಹೊಸ ಸಂಚಲನ ತಿಳಿರನ್ನ ಅಂತ ಹೇಳಿ ನಮ್ಮತ್ತೆ. ಯುದ್ಧದಲ್ಲಿ ಹೊಸ ಸಂಚಲನ ಆದಿತ್ತು. ಕಾಡ್ಗಿಚ್ಚು ಹೆಚ್ಚಾಕೈತಿ. ಎಲ್ಲಾ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆ ಆಕೈತಿ. ಇನ್ನು ನಿರೀಕ್ಷೆಗೂ ಮೀರಿದ ಹೊಸ ಕಾಯಿಲೆಗಳು ಬರ್ತಾವ. ದೇಶದ ಆರ್ಥಿಕತೆ, ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಐತಿ ಮತ್ತೆ ಹೇಳ. ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ತಿರುವು ಆಕೈತಿ. ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನ ಸಾಧಿಸ್ತಾರೆ. ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕೈತಿ. ಮಳೆ ಬೆಳೆ ಮಧ್ಯಮ ಐತಿ. ಜನಸಾಮಾನ್ಯರಿಗೆ ಭಯಂಕರ ರೋಗ ಬರ್ತಾವ. ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಐತಿ. ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತಿ. ಆಳುವಂತ ರಾಜ್ಯರಿಗೆ ಮಹಾ ಅರಿಷ್ಟ ಐತಿ. ಮಳೆ ಕಣ್ಣು ಮಂಡಲ ಐತಿ. ಧಾನ್ಯಗಳು ಮಾರ್ತಾವ. ಜಗತ್ತಿಗೆ ಮಧ್ಯಮ ಸುಖ ಐತಿ. ಪುಂಡರ ಪುಂಡರು ದರೋಡೆಕೋರರ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಷ್ಟ ಆಕೈತಿ. ಜೋರಾದ ಗಾಳಿ ಬೀಸ್ತತೆ. ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಹೆಚ್ಚಾಕೈತಿ, ಇನ್ನೂ ಹೆಚ್ಚಾಕೈತಿ. ಜನರಲ್ಲಿ ಕಿತ್ತಾಟ ಬಡದಾಟ ಹೆಚ್ಚಾದಿತ್ತು ಮಕ್ಕಳ್ರೆ ಅಂತೇಳಿ ನಮ್ಮತ್ತೆ. ಯುದ್ಧ, ವೈರತ್ವ, ಅನ್ಯಾಯ ಹೆಚ್ಚಾಗಿ ದೇಶಕ್ಕೆ ಮಹಾ ಅರಿಷ್ಟ ಆಕತ್ತೆ ಅಂತೇಳಿ ನಮ್ಮತ್ತೆ. ವಿದ್ಯುತ್, ಅಗ್ನಿ ಅನಾಹುತ ಹೆಚ್ಚಾಕವ, ವಾಯು ಹೆಚ್ಚಾಕೈತಿ. ಮೇವು ಕಾಡುಗಳ ಕಾಳು ಕಡಿಗಳನ್ನ ಜೋಪಾನ ಮಾಡಿ ಇಟ್ಕೋಬೇಕಂತೇಳಿ ನಮ್ಮ ಮುತ್ಯ ರೈತರಿಗೆ. ಪಶುಗಳಿಗೆ, ಶಿಶುಗಳಿಗೆ ರೋಗ ಬಾಧೆ ಐತಿ. ಚೈತ್ರದಲ್ಲಿ ಗೋಧಿ ತುಟ್ಟಿ ಆಕೈತಿ. ವೈಶಾಖ ಕಾಳು ಕಡಿಗಳ ಬೆಲೆ ಗಗನಕ್ಕೆ ಏರ್ತೈತಿ. ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಐತಿ.
ಭಾದ್ರಪದದಲ್ಲಿ ಸುಖ ಇಲ್ಲ, ತ್ರಾಸ ಭಾಳ ಐತಿ. ಅಶ್ವಿನ ಕಾರ್ತಿಕ ಮಾರ್ಗಶಿರದಲ್ಲಿ ಕಾಳು ಕಡಿಗಳ ವಸ್ತುಗಳು ತುಟ್ಟ್ಯಾಕಾವ್. ಮಾಘ ಪಾಲ್ಗುಣದಲ್ಲಿ ಧಾರಣೆ ಇಳಿಕೆ ಆಕತಿ. ಮುಂಗಾರಿ ಮಳೆ ಒಂಬತ್ತಾನೆ, ಹಿಂಗಾರಿ ಮಳೆ ಹತ್ತಾನೆ. ಸದಾಶಿವ ಚಿಕ್ಕೈ ಮುತ್ಯ ನುಡಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ. ಓಂ ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಂಡ ಹಾರೋರ ಗಂಡ, ಗಂಡ ಮುಸುಲರ ಗಂಡ, ತುಂಡ ಜನಿವಾರ ಗಂಡ, ಕೊಟ್ಟು ಕುದಿಯವರ ಗಂಡ, ಇಟ್ಟನ್ಸವರ ಗಂಡ, ವಿಧಿಯ ಗಂಡ, ವಿಲಾಸದ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟಿ ಚಿಪಾಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆದಿಗಂಡ ನಾದಿಗಂಡ, ಅಡವೆಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಮನುಜರನ್ನು ಕೊಲ್ಲುತ್ತ ಬರ್ತಾನೆ ಒಡೆಯ ಸದಾಶಿವ ಬಹುಪರಾಕ್ರಮಿ. ಏಕ್ ಲಾಖ ಐಸಿ ಹಜಾರ್ ಪಾಚೋ ಫಿರ್ ಜಂಗಮ್ ಜತಾ ಫಿರ್ ಮೂರ್ ಲೋಕ.
ಈ ಸಲ ಮಳೆ ಬೆಳೆ ಒಂದು ಸ್ವಲ್ಪ
ತ್ರಾಸ ಐತಿ ಎಲ್ಲಪ್ಪ. ಹಂಗಕ್ಕೆ ಕೆಂಬಾರ್ದು, ಮಾಧ್ಯಮಗಳಿರ್ತಾವು, ಹಂಗೆಲ್ಲ ಕೆಂಬಾರ್ದು. ಕೆಮ್ಮಿತ್ತಂದ್ರೆ ದೂರ ಇರ್ಬೇಕಲ್ಲ, ಯಾಕಂದ್ರೆ ಎಲ್ಲ ಲೈವ್ ಇರ್ತಾವೆ.
ಈ ವರ್ಷ ಮತ್ತು ಈಗ ಹಣ ವ್ಯಾಮೋಹ ಅಂದ್ರಲ್ಲ, ಹಣ ವ್ಯಾಮೋಹ ಅಂದ್ರೆ
ಹಣದ ಹಣದ ಹಿಂದೆ ಹೋಗುವಂತವ್ರಿಗೆ ಬಂಧುತ್ವ ಅನ್ನೋದೇನು ಬೆನ್ನತ್ತ.
ಓ
ಎರಡು ದಿವಸ ಎಲ್ಲ ಲಾಸ್ ಮಾಡ್ಕೊಂಡಿವಿ, ಇನ್ನು ನಾವು ಒಳ್ಳೆಯವ್ರನ್ನ ಕಾಯ್ಕೊಂಡ್ರೆ ಮುಂದಿನ ದಿನಮಾನದ ಸುಖ ಆಯ್ತು ಅನ್ನೋದು ಈಗ ಅವ್ರು ಹುಟ್ಟಾಕತ್ತ.
ಹಾಂ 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 ಹಣದ ವ್ಯಾಮೋಹ
ಎರಡು ದಿವಸ ಏನೇನಾತಾತು, ಹಾ ಹಣದ ವ್ಯಾಮೋಹದಿಂದ ಯಾರ ಹೊಕ್ಕಿರ್ತಾರಲ್ಲ, ಹಣ ಹಣದ ಹಿಂದೆ ಹೊಕ್ಕಿರ್ತಾರಲ್ಲ, ಇನ್ನು ಮುಂದೆ ಬಂಧುತ್ವ ಅಂದ್ರೆ ನಮ್ಮ ಬಂಧು ಬಳಗ ಇನ್ನು ನಾವು ಜೊತೆಗೆ ಇರ್ಬೇಕಪ್ಪ ಅನ್ನೋದು ಅವ್ರು ಹುಡ್ತದೆ.
ಬಂಧು ಬಳಗ
ಅದಕ್ಕೆ ಮತ್ತೆ ಏನಲ್ಲ, ಅರಿವಿನ ಜನ್ಮವಿದು ಬಹುದೊಡ್ಡದಲ್ಲ, ಇದಕ್ಕಿಂತ ಹೆಚ್ಚಿಂದು ಮತ್ತೆ ಯಾವುದಿಲ್ಲ
ರಾಜಕಾರಣಿ ಒಳಗೆ ಒಂದು ಸ್ವಲ್ಪ ಲೋ
ಐತಿ. ಇಲ್ಲೂ ಅಷ್ಟೇ ಅಲ್ಲ, ಎಲ್ಲ ಕಡೆ ರಾಜ್ಯ ರಾಷ್ಟ್ರ
ಇಡೀ ದೇಶ ರಾಜ್ಯ ಹಾಂ
ಈ ಒಳ ಜಗಳದಿಂದ ಹೆಚ್ಚಿನ ತ್ರಾಸ ಐತಿ.
ಜಾತ್ಯತೀತ ಯಾವುದು ಇದು ಗೊಂದಲ ಸೃಷ್ಟಿ
ಬಡದಾಟ ಬಡದಾಟ ಹೆಚ್ಚೈತಿ ಈ ಸರಿ.
ಈ ಈ ಬಾರಿ
ಓಣಿ ಓಣಿಗೆ, ಹಳ್ಳಿ ಹಳ್ಳಿಗೆ, ಪಟ್ಟ ಪಟ್ಟಣಕ್ಕೆ ಧರ್ಮ ಧರ್ಮದ ನಡುವೆ ಕಿತ್ತಾಟ ಹೆಚ್ಚಾದ.
ಓನ್ ಓಣಿ ಗಲ್ಲಿ ಮೊದಲ ಮೊದಲು ರಾಜ್ಯ ಮೊದಲು ರಾಜ್ಯ ಇದ್ರಾಗ ಅಷ್ಟೇ ಐತ್ರಿ, ಈಗ ಓಣಿ ಓಣಿ ಬತ್ತಂದಾಗ ಓಣಿ ಓಣಿ ಬರ್ತೀವಿ
ಓಣಿ ಹೆಚ್ಚ ಓಣಿ ಓಣಿಗೆ, ಹಳ್ಳಿ ಹಳ್ಳಿ, ಪಟ್ಟ ಪಟ್ಟಣಕ್ಕೆ ಐತಿ
ಗಲಾಟೆ ಈ ಬಾರಿ ಅವ್ರು ಶಾಂತತೆ ಇರ್ಬೇಕು ಜನ.
ಗಲಾಟೆ ಹೆಚ್ಚ. ಎಷ್ಟು ತಾಳ್ತೀವಿ ಅಟ್ಟು ಬಾಳ್ತೀವಿ.
ಹಾಂ
ಎಲ್ಲೇರೆ ನಾ ಅಂತ ಮೆರೆದ್ರ ನಾ ಅಂದವರ ಗಂಡ ಮೂರು ಲೋಕದ ಗಂಡ ಅವ್ರನ್ನ ಸುಟ್ಟು ಬೂದಿ ಮಾಡಾರ್ದ ಬಿಡುದಿಲ್ಲ.
ಹೌದು.
ಇದು ತಾಳ್ಮೆ.
ಪರಿಹಾರ ಪರಿಹಾರ ಹೇಳಲಿ.
ಅಪಾರಿ ದ್ವಿಚಕ್ರ ಗಾಡಿ ಮೇಲೆ ಅಡ್ಡಾಡ್ತಾರ ಅವ್ರು.
ಇನ್ನೊಂದು ಏನಾಗ್ಬಿಟ್ಟದಪ್ಪ ಅಂದ್ರ ಅಗ್ನಿ ಅವಘಡಗಳು ಹೆಚ್ಚಾಕ, ಸೊನ್ನೆ ದುರಂತಗಳು ಹೆಚ್ಚಾಕ, ಕಾಡ್ಗಿಚ್ಚು ಹೆಚ್ಚಾಕೈತಿ. ಈ ಕಾಡ್ಗಿಚ್ಚು ಹೆಚ್ಚಾದ್ರಿಂದ ಕಾಡಿನಲ್ಲಿ ಇರ್ತಕ್ಕಂಥ ಪ್ರಾಣಿಗಳು ನಾಡಿಗೆ ಬರಾಕತ್ತವ. ಇನ್ನೊಂದು ಹೇಳ್ತೀನಿ, ವಾಹನ ಸರ ಸವಾರ ಮತ್ತೆ ಎಂದೋ ಹೇಳ್ಯಾನ, ಮಕ್ಕಳ್ರೆ ತಂದೆ ತಾಯಿ ಸೇವೆ ಮಾಡ್ಕೋತ ಹೋದ್ರ ಉಳಗಾಲ ಐತಿ. ಎಲ್ಲರೇ ತಾಯಿ ಮಾತು ಕೇಳಾರ್ದ ಅನ್ಯ ಮಾರ್ಗವನ್ನ ನನ್ನ ಗಾಡಿ ಬೇಕು ಗಾಡಿ ಬೇಕ ತೊಗೊಂಡು ಹೋದ್ರ ಮಕ್ಕಳ್ರೆ ಹಾದಿಗೊಂದು ಹೆಣ ಬೀದಿಗೊಂದು ಹೆಣ ಅಂತ ಹೇಳ್ಯಾನ.
ಮತ್ತು ವಿದ್ಯುತ್ ಕೊರತೆ,
ವಿದ್ಯುತ್ ಕೊರತೆ ಆಕೈತಿ, ನೀರಿನ ಕೊರತೆ ಆಕೈತಿ, ಮಳೆ ಮಧ್ಯಮ ಐತಿ, ವಾಯು ಹೆಚ್ಚೈತಿ,
ಹಾಂ,
ವಾಯು ಹೆಚ್ಚೈತಿ.
ವಾಯು ಮಳೆ ಮಧ್ಯಮ
ಆಮೇಲೆ ಯುದ್ಧದ ಹೊಸ ಸಂಚಲನ ಆಕತೈತಿ, ಹೊಸ ಸಂಚಲನ
ವಿದ್ಯುತ್ ಹೊಸ ಸಂಚಲನ, ಮತ್ತೊಂದು ಸೃಷ್ಟಿನ ಆಗೋದು.
ಹೇಳಕ್ ಬರೋದಿಲ್ಲ. ಕಾಲಜ್ಞಾನ ಆದಿತೋ ಮಕ್ಕಳ್ರಿ ಅಂತ ಹೇಳ್ತಾರೆ. ಮುಂದಾಗುವ ಸೂಚನೆ ಎಚ್ಚರದಿಂದ ಏರಿ ಮಕ್ಕಳ್ರಿ ಅಂತ ಹೇಳ್ತಾರೆ.
ವಿದ್ಯುತ್ ಅಭಾವ ಐತಿ, ಮ ವಿದ್ಯುತ್ ಅಭಾವ ಹೆಚ್ಚ
ಐತಿ, ಕಡಿಮೆ ಆಕತಿ, ಹೆಚ್ಚಾಕತಿ ವಿದ್ಯುತ್ ಅಭಾವ, ನೀರಿನ ಕೊರತೆ ಆಕತಿ.
ರೈತರಿಗೆ
ರೈತರಿಗೆ ಗೋಧಿ ಧಾನ್ಯ ಚಲೋ ಐತಿ, ಸುಖ ಶಾಂತಿ ಐತಿ. ಕೆಲವೊಂದು ಮಾಸಗಳಲ್ಲಿ ಇಳಿಕೆ ಆಕತಿ, ಮುಂದೆ ಅವ್ರಿಗೆ ಅನುಕೂಲ ಐತಿ, ಆ, ಬೆಳೆ ಚಲೋ ಬೆಳಿತೈತಿ.
ಬೆಳೆ ಅನುಕೂಲ ಐತೆ.
ಆಮೇಲೆ ಪಶುಗಳಿಗೆ, ಶಿಶುಗಳಿಗೆ ರೋಗ ಬಾಧೆ ಐತಿ.
ಅಂದ್ರೆ ಕಾಡಿನಿಂದ ನಾಡಿಗೆ ಬರ್ತಾವ ಅಂದ್ರೆ ಪ್ರಾಣಿ ಪಕ್ಷಿಗಳು,
ಪ್ರಾಣಿಗಳು ಈಗ ನೀವು ನೋಡಕತ್ತೀರಲ್ಲ, ಎಂತಿಂತ ಕಾಡಲ್ಲೇ ಸಿಟಿಯಲ್ಲೇ ಪ್ರಾಣಿಗಳು ಬರಾಕತ್ತಾವ ಇವತ್ತು.
ಹುಲಿ ಚಿರತೆ ಬಂದು ಬಂದು ಹಾಂ ಹ್ಞೂ
ಹಾ ನೋಡ್ರಿ ನೀವೆಲ್ಲ. ಇನ್ನೊಂದು ನೆನಪಿಟ್ಕೊಂಡ್ಬಿಡ್ರಿ ನೀವು, ಹಿರೇಹೊಳೆ ದಂಡಿಲೆ ಗಂಡ ಮೆಟ್ಟ ಬಬಲಾದಿ ಸಾಕ್ಷಿತ ಸದಾಶಿವ ಸಾರಿದ ನುಡಿ ಸುಳ್ಳಂತ ಸಾಬೀತ ಮಾಡಿದವನಿಗೆ ಮೂರಿನ ನಿಂಗಳು ಕೂಡ ತಗೊಂಬತ್ತಂತೇಳಿ ನಾನು.
ಸರತಿ ಅದು
ಮತ್ತೆ ಈ ಮಠದಲ್ಲಿ ಒಂದು ಕತ್ತೆ ನುಡಿದ್ರು ಕರೆ ಆಗುತ್ತೆ. ಷಣ್ಮುಖ ಸಿದ್ಧರು ಸದಾಶಿವಪ್ಪನವರು ಸಿದ್ಧಾಟಿಕೆ ಮಾಡುವುದಂತ ಜಾಗ. ಇಲ್ಲಿ ಬರೇ ಪ್ರಸಾದ ಹಚ್ಕೋತಿಲ್ಲ, ಪ್ರಸಾದ ಈಗ ಬರತೈತೆ. ಅವನ ಜಗದೊಳಗ ಒಂದು ದುಮ್ಮು ಧೂಳು ಬಿದ್ದು ನೀನು ಹನಿಗೆ ಹತ್ತಿದ್ರೆ ನೀವು ಉದ್ಧಾರ ಆಗ್ತಿರ್ತೇನೆ. ಮುಂದಿನ ಜನ್ಮದಾಗ ನಾವು ಕಾಗೆಯಾಗಿ, ನರಿಯಾಗಿ, ಗುಬ್ಬೆಯಾಗಿ, ಕತ್ತೆಯಾಗಿ ಹುಟ್ಟಿದ್ರು ಸಹಿತ ಬಬಲಾದಿ ಅಂತ ಹೇಳಿದ್ರೆ ನಿನ್ನ ಪುಣ್ಯ ಕಟ್ಟಿಟ್ಟ ಬಿತ್ತು ಮಕ್ಕಳ. ಆದಷ್ಟು ವಾಹನ ಸವಾರರು ದುಶ್ಚಟಗಳಿಗೆ ದಾಸರಾಗತ್ತೆ. ತಂದೆ ತಾಯಿಗಳ ಸೇವೆ ಮಾಡ್ಕೊತ ಹೋರಿ ಅಂದ್ರೆ ಉಳಗಾಲ ಐತಿ. ತಂದೆ ತಾಯಿಗಳ ಮಾತನ್ನ ಮೀರಿ, ದೇವರ ಆಜ್ಞೆಯನ್ನ ಮೀರಿ ನೀವು ಹೋದ್ರ ಕೇಡು ಕಟ್ಟಿಟ್ಟ ಬುತ್ತಿ ಅಂತೀವಿ. ಗುರುವಿನ ನಾಮ ಸ್ಮರಣೆ ಮಾಡ್ರಿ ಅಂದ್ರೆ ಅವಾಗೆಲ್ಲ ಒಳ್ಳೇದಾಕತಿ. ಗುರುವಿನ ನಾಮಸ್ಮರಣೆ, ಭೂಮಿಗೆ ಬಿದ್ದ ಬೀಜ ಇರ್ಬೋದು, ದೇವರ ಮೇಲಿಟ್ಟಂತ ನಂಬಿಕೆ ಇರ್ಬೋದು, ಸಮಯ ಭಾಳ ಆದ್ರೂ ಉತ್ತಮ ಫಲವನ್ನ ಕೊಡ್ತಾವೆ. ಮುಂದಿನ ದಿನಮಾನ ಬಹಳ ಸೂಕ್ಷ್ಮ ಐತಿ, ಎಚ್ಚರಿಕೆ ಹೆಜ್ಜೆಯನ್ನ ಇಡಬೇಕು. ಗುರುವಿನ ನಾಮಸ್ಮರಣೆ, ಸದಾಶಿವಪ್ಪ ಚಂದ್ರೋತಾಯಿ ಚಿಕ್ಕೈ ಮುತ್ಯಾರ ಧ್ಯಾನ ಯಾರು ಮಾಡ್ಕೋತ ಹೊಕ್ಕಿರಿ, ಒಟ್ಟೂರು ಧನ್ಯ ಧನ್ಯಾಗಿ ಹೊಕ್ಕಿರೋ ಮಕ್ಕಳ್ರಿ ಅಂತ ಮತ್ತೆ. ಅದಕ್ಕ ಜಗತ್ತಿಗೆ ಸುಭಿಕ್ಷೆ ಆಗಲಿ ಸದಾಶಿವಪ್ಪನ ಆಶೀರ್ವಾದದಿಂದ. ರೈತರು ಬೆಳೆದಂಥ ಬೆಳೆಗಳಿಗೆ ರೋಗ ರುಜಿನ ಬರಲಾರ್ದಂಗ ಮಳೆ ಬೆಳೆ ಸಮೃದ್ಧಿಯಾಗಿ ಕೂಡಪ್ಪ ಅಂತ ಸದಾಶಿವನ ಪಾದ ಕನಿ ಹಚ್ಚಿ ಬಡ್ಕೊಂಡು ಹೋದಿವಿ ಅಂದ್ರೆ ಬಂದ ಕಂಟಕವನ್ನ ಬಯಲು ಮಾಡಿ ಜಗತ್ತಿಗೆ ಒಳ್ಳೇದಾಗುವಂತ ದಾರಿಯನ್ನ ತೋರಿಸ್ತಾನೆ ಸದಾಶಿವಪ್ಪ ಅಂತ ಹೇಳಕ್ ನಾನು ಹೆಮ್ಮೆ ಅನಿಸ್ತದೆ.
ವರ್ಷ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಬಂದೈತಿ ಜನಸಂಖ್ಯೆ.
ಇಲ್ಲ ಇಲ್ಲ ವರ್ಷದಕ್ಕಿಂತ ಈ ವರ್ಷ ಜನಸಂಖ್ಯೆ ಬಹಳ ಐತಿ, ಅತಿ ಹೆಚ್ಚು, ಅತಿ ಹೆಚ್ಚು.
ಹೌದು.
ಬಬಲಾದಿಯ ಕಾಲಜ್ಞಾನ ಬಹಳ ಸೂಕ್ಷ್ಮ ಐತಿ. ಮುಂಡಗಿ ಅಂದ್ರೆ ಸೀಸಿನ ಗುಂಡಿದ್ದಂಗಿದು. ಮುಂಡಗಿಯ ಒಳಗ ಗುಂಡ ಅಡಿಗೈತಿ, ಮುಂಡಗಿಯ ಒಳಗ ಗುಂಡ ಅಡಿಗೈತಿ, ಆ ಗುಂಡಿನೊಳಗ ಗುರು ಅಡಿಗೆ. ಸೀಸಿನ ಗುಂಡು ಒಮ್ಮೆ ಇವ್ರು ಋಷಿ ಹೋತಂದ್ರ ಎದೆ ಹಾಸಿ ಮಾರಕ, ಕರಿ ಕಲ್ಲಿನ ಮೇಲೆ ಬಿಳಿಗೆರಿ ಇದ್ದಂಗ ಅವ್ರ ಮಾತು. ಅದಕ್ಕೆ ಈ ಜಾಗದೊಳಗೆ ಬಂದೀವಿ ಅಂದ್ರ ಯಪ್ಪ ಎನ್ನ ಅನ್ಕೋತ ಹೋದ್ರೆ ನಮಗೆಲ್ಲ ಸುಖ ಆಕತಿ.
ಶರಣಂದರಿಗೆ ಮರಣ ಇಲ್ಲ.
ನೂರಕ್ಕೆ ನೂರು ಅವ ದೇವ್ರ ನಮ್ಮ ಕೈ ಹಿಡ್ದ ಹಿಡಿತ. ಸಾಧು ಸತ್ಪುರುಷರು ಬಂದವ್ರಿಗೆ, ಮನಿ ತನಕ ಬಂದವ್ರಿಗೆ ಒಂದು ತುತ್ತು ಅನ್ನ ಒಂದ್ ಸ್ವಲ್ಪ ನೀರು ಕೊಟ್ಟೆ ಅಂತಂದ್ರ ಅವ್ ತಲೆ ಮ್ಯಾಗ ಕೈ ಇಟ್ಟು ಆಶೀರ್ವಾದ ಮಾಡ್ತಾನೆ. ಮಕ್ ಮಕ್ಕಳ ನಿನ್ ಪುಣ್ಯ ಕಟ್ಟಿಟ್ಟ ಬುತ್ತಿ ಅಂದ್ರ ಪುಣ್ಯ ಸಿಕ್ಕ ಸಿಕ್ಕ.
ದಾನ ಧರ್ಮ ಮಾಡೋದಂದ್ರೆ ಚಲೋ ಆಗ್ತೈತೆ ಅನ್ನೋದು.
ನೂರಕ್ಕೂ ನೂರು ದಾನ ಧರ್ಮ ಪರೋಪಕಾರ ಮುತ್ತೆ ಹೇಳ್ಯಾನಲ್ಲ, ಜೊಳ್ಳು ಜೊಳ್ಳು ಹಾರ್ತಾವು ಗಟ್ಟಿ ಬೀಜ ಮಾತ್ರ ಉಳಿತಾವ ಅಂತ ಹೇಳ್ಯಾನ. ಈ ಭೂಮಿ ಮೇಲೆ ದಾನ ಧರ್ಮ ಪರೋಪಕಾರ ನನ್ನವರು ತನ್ನವರು ಯಪ್ಪ ಎನ್ನ ಧರ್ಮಕ್ಕೆ ತಲೆಬಾಗಿ ತಂದೆ ತಾಯಿಗಳ ಪಾದ ಸೇವೆ ಮಾಡಿ ಯಾರು ಹೊಕ್ಕಾರ ಅವರಿಗೆ ಇವು ಗಟ್ಟಿ ಕಾಳುಗಳಾಗ್ತಾವ, ಅವ್ರಿಗೆ ಸುಖ ಐತೆ. ಇನ್ನು ಜೊಳ್ಳು ಯಾವಪ್ಪ ಅಂದ್ರೆ ದಾನ ಧರ್ಮ ಮಾಡೋದಿಲ್ಲ, ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ, ಸಾಧು ಸತ್ಪುರುಷರನ್ನ ಗೌರವಿಸೋದಿಲ್ಲ, ತಂದೆ ತಾಯಿಗಳನ್ನ ಗೌರವಿಸೋದಿಲ್ಲ, ಧರ್ಮಕ್ಕೆ ತಲೆಬಾಗೋದಿಲ್ಲ, ಜೊಳ್ಳಾಗಿ ಹೋದಿರೋ ಮಕ್ಕಳ್ರಿ ಅಂತ ಹೇಳ್ತಾರೆ. ನಮ್ಮ ಆಡ ಭಾಷೆ ಒಳಗ ಅಡ್ಡ ಬಂದತ್ ಹೆಂಗ ಅಡ್ಡ ಹೋಗ್ತದಂತಾರಲ್ಲ, ಹಂಗ ಬೇರೆ ಯಾವ ಮಾತಲ್ಲ. ಅಂದ್ರೆ ಸತ್ಯ ನೋಡ್ರಿ ಪಾ ಮಕ್ಕಳು ಮಕ್ಕಳ್ರಿ ಅನ್ನೋ ಉದ್ದೇಶ ಏನ್ ಗೊತ್ತಾ? ಯಾರೋ ಬಲ್ಲವರು ಸದಾಶಿವಪ್ಪನನ್ನ ಕೇಳಿದ್ರು, ಅಲ್ಲಪ್ಪ ಗಂಡಸಿಗೆ ಮಕ್ಕಳ ಕೊಟ್ಟಿ, ಬೇಡಿದವ್ರಿಗೆ ಬೇಡಿದ್ದನ್ನ ಕೊಟ್ಟಿ, ಪವಾಡ ಮಾಡಿ ನಿನಗ ಮಕ್ಕಳಿಲ್ಲಪ್ಪ ಅಂದ್ರ ಮಕ್ಕಳ್ರೆ ಅಂದ್ರ ಜಗತ್ತಿನೊಳಗೆ ಎಷ್ಟು ಸದಾಶಿವಪ್ಪನ ಭಕ್ತರದಾರಲ್ಲ ಅವರ ಒಂದು ಕಾಲ ಜ್ಞಾನದೊಳಗೆ ಮಕ್ಕಳ್ರೆ ಅನ್ನೋ ಸೂಚನೆ ಅಂದ್ರೆ ಸದಾಶಿವಪ್ಪ ಒಬ್ಬ ತಂದೆಯಾಗಿ ಗುರುವಾಗಿ ಎಲ್ಲರಿಗೂ ಮುಂದಿನ ದಿನಮಾನ ಹಿಂಗ್ ಬರ್ತತೋ ಮಕ್ಕಳ್ರ್ಯಾ ಮಕ್ಕಳಿರ್ಯಾ ಮಕ್ಕಳಿರ್ಯಾ ಅಂತ ಹೇಳ್ಕೊತ
ಹ್ಞೂ ಎಲ್ಲರಿಗೆ ಅದು ಸಾಕೋತ ಬಂದ್ಬಿಟ್ಟಾರ.
ಸರ್ಕೋತ ಬಂದ. ಅಂದ್ರೆ ಜಗತ್ತಿಗೆ ಸದಾಶಿವಪ್ಪ ಮಕ್ಕಳು ಅಂದ್ರೆ ಜಗತ್ತಿನ ಎಲ್ಲ ಇರ್ತಕ್ಕಂಥ ನಮ್ಮ ಮಕ್ಕಳು ಅವೆಲ್ಲ.
ಜಗತ್ತಿನ ನನ್ನ ಮಕ್ಕಳು, ಹಾಂ, ನನ್ನ ಮಕ್ಕಳು.
ಇಲ್ಲಿ ಹೆಂಗೈತಿ, ಹರ್ದದ್ದ ಹಳ್ಳ ನಿಂತದ ತೀರ್ಥ. ಹರ್ಕೊಂಡು ಹೋದವರು ನಮ್ಮವ್ರ, ನಿಂತವ್ರು ನಮ್ಮವ್ರ, ಬಡದಾರು ನಮ್ಮವ್ರ, ಬೈದಾರು ನಮ್ಮವ್ರ, ನಿಂದನೆ ಮಾಡಿದವರು ನಮ್ಮವ್ರ, ಎಲ್ಲಾರು ಅಷ್ಟೇ. ಇಲ್ಲಿ ನಾ ದೊಡ್ಡವ ನಾ ದೊಡ್ಡವ ಅನ್ನೋಂಗಿಲ್ಲ. ನಿಮ್ಗೆ ಗೊತ್ತೈತಲ್ಲ, ನಾ ಅಂದವ್ರ ಗಂಡ ಅಂತ ಹೇಳಿ ಮೊದ್ಲ
ಹಾಂ, ಹೇಳಿ
ಬಬಲಾದೇವ್ರ ಮಾತು ಗೊತ್ತೈತ ನಿನಗೆ?
ಗೊತ್ತು.
ವರ್ಷ ತುಂಬಿಡ್ದಾಗ ಗೊಬ್ಬರದಾಗ ಬೆಂಕಿ ಇದ್ದಂಗೆ ಅದಲ್ಲ ಅದ ನೋಡಾಕ ಗೊಬ್ಬರ ಗತೆ ಕಾಣ್ತ, ಒಳ ಕೈ ಹಾಕಿದ್ರೆ ಸುಟ್ಟು ಬಿಡ್ತದೆ ಸೆಟ್ ಮಾಡಿ.
ನೋಡ್ತೀನಿ, ಆ ಕಣ್ಣಲ್ಲಿ ನೋಡ್ಕೊತ ಹೊಂಟೀನಿ ಸರ್.
ಅದಕ್ಕೆ ನಮ್ಮ ಬಬಲಾದಿಯೊಳಗೆ ವಿಶೇಷತೆ ಐತಿ.
ವರ್ಷದಕ್ಕಿಂತ ವರ್ಷ ನೋಡ್ತೀನಿ.
ಯಾವುದೇ ಅನ್ನ ಪ್ರಸಾದ ಇರ್ಬೋದು, ಬೂದಿ ಇರ್ಬೋದು, ಹಿಂಗ್ ಹೊಡ್ತಾರ ಉಡಿ, ಹಿಂಗ್ ಹೊಡ್ತಾರ ಉಡಿ ಅಂದ್ರೆ ಇದ್ರ ಅರ್ಥ ಅವನು ಬೂದಿ ನಮ್ಮ ಉಡೇದಾಗಿತ್ತಂದ್ರ ಎಂಥ ದುಷ್ಟಶಕ್ತಿಗಳು ಬಂದ್ರೆ ನಮ್ಮನ್ನ ಕಾಪಾಡ್ತಾವ. ನಮ್ಮ ಮಠದೊಳಗ ಬೆಳಿಗ್ಗೆ ಎದ್ದು ಗ್ರಾಮಸ್ಥರು ಎಲ್ಲರೂ ದೇವ್ರಿಗೆ ಬಂದ್ರ ಶರಗೊಳಗ ಒಂದ್ ಸ್ವಲ್ಪ ಪ್ರಸಾದನ ಕಟ್ಟಿ ಗಂಟು ಹಾಕಿ ಇಟ್ಕೋತಾರ. ಅಂದ್ರೆ ನನ್ನಿಂದ ಬೆಂಕಿ ಐತಿ, ಯಾರ್ದು ಅಂಜಿಕಿಲ್ಲ ಉದ್ದೇಶ.
ಅಂಜಿಕೆ ಇಲ್ಲ.
ಬೂದಿ ಬೂದಿ ಅಂದ್ರೆ ಬೆಂಕಿ ಇದ್ದಂಗ. ನಿಮ್ಗೆ ಗೊತ್ತೈತ್ಲ, ಕರೋನಾ ಸಮಯದಾಗ ನಾವೇನ ದೊಡ್ಡ ಸಾಧನೆ ಮಾಡಿಲ್ಲ. ಸದಾಶಿವಪ್ಪನ ಬೂದಿ ಅಂಬ್ಲಿ ಒಳಗೆ ಹಾಕೊಂಡು ಕುಡೀರಿ ಅಂತ ಹೇಳಿದ್ರು, ಹೌದಿಲ್ಲ?
ಹೇಳಿ ಹೇಳಿಲ್ಲ.
ಆ ಬೂದಿ ಅಂದ್ರೆ ಬೆಂಕಿ ಸುಟ್ಟ, ಆ ವ್ಯಾಧಿ ಸುಟ್ಟ ಬೂದಿ ಆಗಿ ಹೋಗ್ತು. ಇಷ್ಟ ಐತಿ. ಇಲ್ಲಿ ಏನೂ ಇಲ್ಲ, ಇಲ್ಲಿ ನಾ ಅಂತ ಮೆರೆಯಂಗಿಲ್ಲ. ನಾ ಅನ್ನೋದನ್ನ ನೀವು ಒಂದ ನೆನಪಿರ್ಲಿ. ಇಲ್ಲಿ ಬಬಲಾದಿಯವರು ಸದಾಶಿವಪ್ಪ ಹೇಳಿದ್ದು ಇದು ಬೊಗಳುವಂತ ನಾಯಿ ಅಷ್ಟೇ. ಇದು ಇದು ಬೊಗಳು ನಾಯಿ ಇದ. ಇಲ್ಲಿ ಬರೇ ಬೊಗಳು ಹೋಗ್ಬೇಕಷ್ಟ, ನಾ ಅಂತ ಮೆರೆಯೋಂಗಿಲ್ಲ. ಇಲ್ಲಿ ಸದಾಶಿವಪ್ಪ ಹೇಳಿದನ ಬೊಗಳುವಂತ ಶ್ವಾನ ಇದ ಅಷ್ಟ ತಿಳ್ಕೊಂಡು ಸದಾಶಿವಪ್ಪನ ಹನಿ ಹಚ್ಚಿ ಬೇಡ್ಕೊಂಡು ಹೋಗ್ಬೇಕು. ನಾ ಅಂತಂದು ಎತ್ತಿ ಹೋಗೋದು ಬಿಡ್ತೈತಿ ಈ ಜಾಗ.
ಅದಕ್ಕೆ ಶಾಂತಿ ಸಹನೆಯಿಂದ ಹೋದ್ರೆ ಜಗತ್ತಿಗೆ ಸುಭಿಕ್ಷೆ, ಒಳ್ಳೇದಾಗಲಿ.